ಎಲ್ಲರಿಗೂ ನಮಸ್ಕಾರ. Welcome to our channel Havika vlogs.
ಅವ್ರು ಹೇಳಿದ್ ಬರೋ ಶುಕ್ರವಾರ.
ನಾಳೆಗೆಲ್ಲ ಶುಕ್ರವಾರ.
ಬರೋ ಶುಕ್ರವಾರ.
ಹೇಳ್ತಾರದು ಅವ್ರು ಹೇಳೋದು ಶುಕ್ರವಾರಕ್ಕೆ, ಆಷಾಢ ಶುಕ್ರವಾರಕ್ಕೆ. ನಾನು ಹೇಳೋದು ಶುಕ್ರವಾರ ಅಲ್ಲ, ಭಾನುವಾರ.
ನಾಳೆ.
ನಾಳೆ ನಾಡ್ದು. ಈಗ ದುಡ್ಡು ಫುಲ್ ಟೈಟ್ ಆಗ್ಬಿಟ್ಟಿದೆ.
ಯೋಗಿ.
ಒಂದು ಎತ್ತ ಹೋಗಿ ನಾವು ಯಾರೋ ನಾವು ಮಲಗ್ಬಿಟ್ಟು ತಗೊಂಡು ಮಾಡ್ಬೋದು. ಈಗ ಇದೆಲ್ಲ ಒಂದು ರೂಮ್ ಕಟ್ತೀವಿ ನಾವು. ಮಾಡ್ಕೊಡ್ತೀನಿ. ಭಾನುವಾರ ಬರೋದು.
ಇರ್ಲಿ ಸರ್, ಪರವಾಗಿಲ್ಲ, ಭಾನುವಾರ ಬರ್ತೀನಿ.
24, 20, 34.
ಆಯಿತು, ಇದು ಆ ಜಾತ್ರೆ ಅಷ್ಟ್ರಲ್ಲಿ ನಾನು ಹಾಕ್ತೀನಿ ಬಿಡಿ ಸರ್, ಅದಾದ್ಮೇಲೆ ತಗೊಂತೀನಿ ನಾನು.
ಹೇಳಪ್ಪ. ಹಾಂ, ಎತ್ಪ ಎತ್ಪ ಎತ್ಬೇಕು ಎತ್ಬೇಕು. ಕೈ ಕಟ್ಬೇಕು. ಒಂದು ಎಣ್ಣೆ ಕರ್ಕೊಂಡು ಸೈಡ್ ಎತ್ತಾಕ್ಸೋ ಈ ಕಡೆಗೆ. ಹೋಗಿ ಎಣ್ಣೆ ಕರ್ಕೊಂಡು ಎತ್ತಾಕ್ಸೋ.
ನಾನು ಇವತ್ತು ಒಂದು ವಿಶೇಷವಾದ ಒಂದು ವಿಡಿಯೋ ಜೊತೆ ಬಂದಿದ್ದೀನಿ. ಅದುವೇ ಒಂದು ಪ್ರಸಿದ್ಧಿಯಾದ ಒಂದು ಚಾಮುಂಡೇಶ್ವರಿ ದೇವಸ್ಥಾನ, ದೇವಿಯ ವಿಗ್ರಹನ ಒಂದು ವಿಡಿಯೋ ಜೊತೆಗೆ ಬಂದಿದ್ದೀನಿ. ಇದು ಬಂದ್ಬಿಟ್ಟು ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಗೌಡಗೆರೆಯಲ್ಲಿರುವ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನ.
ಹಾಗೆ ಭಕ್ತರು ತಮ್ಮ ಕಷ್ಟ ನಷ್ಟಗಳನ್ನ ಹೇಳ್ಕೊಳ್ಳಲು ಹಾಗೆ ಈ ತಾಯಿಯ ಆಶೀರ್ವಾದ ಪಡೆಯಲು ಈ ಕ್ಷೇತ್ರಕ್ಕೆ ಬರ್ತಾರೆ.
ಇದು ಅತ್ಯಂತ ಪ್ರಸಿದ್ಧ ಹಾಗೂ ಶಕ್ತಿಶಾಲಿಯಾದ ಒಂದು ಆಧ್ಯಾತ್ಮಿಕ ಕೇಂದ್ರನೇ ಅಂತಲೇ ಹೇಳ್ಬೋದು.
ಹಾಗೆ ಶಕ್ತಿಶಾಲಿ ಕ್ಷೇತ್ರ ಎಂದೇ ಇದು ಪ್ರಸಿದ್ಧಿಯಾಗಿದೆ. ಈ ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನ ಬಂದ್ಬಿಟ್ಟು ಬೆಂಗಳೂರಿಂದ ಸುಮಾರು 60ರಿಂದ 70 ಕಿಲೋಮೀಟರ್ ದೂರದಲ್ಲಿದೆ.
ಪ್ರಸಿದ್ಧವಾದ ಸ್ಥಳ. ಹಾಗೆ ಇಲ್ಲಿ 60 ಅಡಿ ಎತ್ತರದ 18 ಕೈಗಳುಳ್ಳ ಒಂದು ಪಂಚಲೋಹದ ಬೃಹತ್ತಾದ ಒಂದು ವಿಗ್ರಹ ಇಡೀ ಭಕ್ತರನ್ನು ಕೂಡ ಆಕರ್ಷಿಸ್ತದೆ ಅಂತಲೇ ಹೇಳ್ಬೋದು.
ಚನ್ನಪಟ್ಟಣದಿಂದ ತುಂಬ ಈಸಿಯಾಗಿ ಈ ದೇವಸ್ಥಾನವನ್ನು ತಲುಪಬಹುದು.
ಇದೊಂದು ತುಂಬ ಆಕರ್ಷಣೀಯವಾದ ಸ್ಥಳ ಕೂಡ ಆಗಿದೆ ಇವಾಗ. ಇದನ್ನು ನೋಡೋಕ್ಕೆ ದೇಶ ವಿದೇಶಗಳಿಂದ ಕೂಡ ಸಾವಿರಾರು ಭಕ್ತರು ಈ ದೇವಿಯ ದರ್ಶನನ ಹಾಗೆ ಇಲ್ಲಿ ಆಗುವ ಕೆಲವು ವಿಶೇಷವಾದ ಪೂಜೆಗಳಲ್ಲಿ ಕೂಡ ಭಾಗಿಯಾಗ್ತಾರೆ. ಇಲ್ಲಿನ ಒಂದು ವಿಶೇಷತೆ ಅಂದರೆ ಇಲ್ಲಿ ಲಕ್ಷ ದೀಪೋತ್ಸವ ಕೂಡ ನಡೀತದೆ. ಅದು ಕೂಡ ತುಂಬ ಫೇಮಸ್, ತುಂಬ ಪ್ರಸಿದ್ಧಿಯಾಗಿದೆ.
ಈ ದೇವಸ್ಥಾನಕ್ಕೆ ಭಕ್ತರು ತಮ್ಮ ಕಷ್ಟ ನಷ್ಟಗಳನ್ನ ಹೇಳ್ಕೊಳ್ಳಲು ಹಾಗೂ ಆ ತಾಯಿಯ ಆಶೀರ್ವಾದನ ಪಡೆಯಲು ಈ ಕ್ಷೇತ್ರಕ್ಕೆ ಬರ್ತಾರೆ. ಈ ದೇವಸ್ಥಾನ ತುಂಬ ಶಕ್ತಿಶಾಲಿಯಾದ ಒಂದು ಕ್ಷೇತ್ರ ಅಂತಲೇ ಹೇಳಲಾಗ್ತಿದೆ. ಇದು ಬಂದ್ಬಿಟ್ಟು ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನ ಬೆಂಗಳೂರಿಂದ ಸುಮಾರು 60ರಿಂದ 70 ಕಿಲೋಮೀಟರ್ ದೂರದಲ್ಲಿದೆ. ಹಾಗೆ ಚನ್ನಪಟ್ಟಣದಿಂದ ತುಂಬ ಈಸಿಯಾಗಿ ಕೂಡ ನಾವು ಅಲ್ಲಿಗೆ ಹೋಗ್ಬೋದು. ದುರ್ಗಾ ಎಂದೇ ಕರೆಯಲ್ಪಡುವ ಶ್ರೀ ಚಾಮುಂಡೇಶ್ವರಿ ದೇವಿಯು ಶಕ್ತಿಯ ಒಂದು ಪ್ರಬಲ ರೂಪನೇ ಅಂತಲೇ ಹೇಳ್ಬೋದು. ಹಾಗೆ ದುಷ್ಟರ ವಿರುದ್ಧ ಹೋರಾಡಿ ಸೋಲಿಸೋದಕ್ಕೆ ಅವಳು ಹೆಸರುವಾಸಿಯಾಗಿದ್ದಾಳೆ ಅಂತಲೇ ಹೇಳ್ಬೋದು. ಅಷ್ಟು ಶಕ್ತಿಶಾಲಿ ಈ ಚಾಮುಂಡೇಶ್ವರಿ ದೇವಸ್ಥಾನ. ಕೆಟ್ಟವರನ್ನು ಸಂಹರಿಸಿ ಒಂದು ಒಳ್ಳೆಯ ಜೀವನವನ್ನು ಮಾಡಿಸ್ಕೊಡಲು ಈ ತಾಯಿ ತುಂಬ ಸಹಾಯ ಮಾಡ್ತಾಳೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ತುಂಬ ಶಕ್ತಿಶಾಲಿ ದೇವತೆ ಅಂತಲೇ ಹೇಳ್ಬೋದು. ಹಾಗೆ ಈ ಚಾಮುಂಡೇಶ್ವರಿ ದೇವಸ್ಥಾನ ಜನರು ಪ್ರಾರ್ಥನೆ ಮಾಡಲು, ಶಾಂತಿಯನ್ನು ಅನುಭವಿಸಲು ಈ ಪವಿತ್ರವಾದ ಸ್ಥಳಕ್ಕೆ ತುಂಬ ಜನ ಬರ್ತಾರೆ. ದೇವಿಯನ್ನು ಪೂಜಿಸೋದ್ರಿಂದ ಅವರ ಸಮಸ್ಯೆಗಳು ಮತ್ತು ದುಷ್ಟಶಕ್ತಿಗಳು ದೂರ ಆಗುತ್ತವೆ ಅಂತ ಒಂದು ಭಕ್ತರ ನಂಬಿಕೆ ಕೂಡ ಇದೆ ಇಲ್ಲಿ. ಹಾಗೆ ಈ ಶಕ್ತಿಶಾಲಿ ದೇವತೆ ಈ ದೇವಾಲಯ ದುರ್ಗಾದೇವಿಯ ಪ್ರಬಲ ರೂಪವಾದ ಚಾಮುಂಡೇಶ್ವರಿಗೆ ಅಂತಲೇ ಮೀಸಲಾಗಿದೆ. ಅವಳು ತನ್ನ ಭಕ್ತರಿಗೆ ಧೈರ್ಯ ಹಾಗೂ ಶಕ್ತಿಯನ್ನು ಕೂಡ ನೀಡುತ್ತಾಳೆ. ಈ ದೇವಾಲಯಕ್ಕೆ ಅಂದರೆ ಈ ಕ್ಷೇತ್ರಕ್ಕೆ ಹೋದವರಿಗೆ ಅವಳು ಅವರ ಜೀವನದಲ್ಲಿ ಭಯ ಮತ್ತು ಸಮಸ್ಯೆಗಳನ್ನು ಏನೇ ಇದ್ದರೂ ಅದನ್ನು ತೆಗೆದು ಹಾಕ್ತಾಳೆ ತಾಯಿ ಅಂತ ಒಂದು ನಂಬಿಕೆ ಕೂಡ ಜನರಲ್ಲಿದೆ. ಹಾಗೆ ಅಲ್ಲಿನ ಭಾಗದ ಜನರು ಅಂದರೆ ನಂಬಿಕೆ ಇರೋ ಜನರು ಕೂಡ ಈ ತಾಯಿ ಅಂದರೆ ಈ ಚಾಮುಂಡೇಶ್ವರಿ ದೇವಿ ನಮ್ಮ ಕುಟುಂಬ, ನಮ್ಮ ಆರೋಗ್ಯ ಹಾಗೆ ನಮ್ಮ ವೈಯಕ್ತಿಕ ತೊಂದರೆಗಳ ನಿವಾರಣೆಗೆ ಕೂಡ ಸಹಾಯ ಮಾಡ್ತಾಳೆ ಅಂತಲೇ ನಂಬಲಾಗಿದೆ. ಅಷ್ಟು ಒಂದು ಪ್ರಸಿದ್ಧಿಯಾದ ಒಂದು ಕ್ಷೇತ್ರ ಇದು. ಹಾಗೆ ನಮಗೆಲ್ಲ ಗೊತ್ತಿರೋ ಹಾಗೆ ಪುರಾಣಗಳಲ್ಲಿ ನಾವು ಓದಿರೋ ಹಾಗೆ ತಿಳ್ಕೊಂಡಿರೋ ಹಾಗೆ ಈ ಚಾಮುಂಡೇಶ್ವರಿ ದೇವಿಯು ಮಹಿಷಾಸುರರಂತಹ ರಾಕ್ಷಸರನ್ನು ಕೂಡ ಸೋಲಿಸಿರೋ ಒಂದು ಹೆಸರುವಾಸಿಯಾಗಿದೆ. ಅಷ್ಟು ಒಂದು ರಾಕ್ಷಸರಂಥ ಒಂದು ಮನಸ್ಥಿತಿ ಇರೋರನ್ನು ಕೂಡ ಸೋಲಿಸುವಂಥ ಶಕ್ತಿ ಈ ತಾಯಿಗಿದೆ. ಅದಕ್ಕೋಸ್ಕರ ಅವರ ಪೂಜಿಸೋದ್ರಿಂದ ಭಕ್ತರಿಗೆ ದುಷ್ಟಶಕ್ತಿ ಹಾಗೂ ಯಾವುದೇ ಹಾನಿಯಾಗೋಕ್ಕೆ ಬಿಡಲ್ಲ, ಆ ತಾಯಿ ರಕ್ಷಿಸ್ತಾರೆ ಅಂತ ಕೂಡ ಜನರಲ್ಲಿ ನಂಬಿಕೆ ಇದೆ.
ಹಾಗೆ ಭಕ್ತರಲ್ಲಿ ಈ ದೇವಾಲಯಕ್ಕೆ ಭೇಟಿ ನೀಡೋದ್ರಿಂದ ಮನಸ್ಸಿಗೆ ಶಾಂತಿ ಹಾಗೂ ಆಂತರಿಕ ಶಕ್ತಿ ಕೂಡ ಸಿಗ್ತದೆ ಅಂತ ಈ ಭಕ್ತರು ನಂಬಿದ್ದಾರೆ, ಈ ಕ್ಷೇತ್ರದ ಭಕ್ತರುಗಳು. ಹಾಗೆ ಈ ದೇವಸ್ಥಾನದ ಪೂಜೆ ಸಮಯ ಅಂತ ಬಂದರೆ ಸೋಮವಾರದಿಂದ ಶನಿವಾರದವರೆಗೂ ಪೂಜೆಗಳು ಇರುತ್ತೆ, ಭಾನುವಾರ ಕೂಡ ಇರುತ್ತೆ. ಸಮಯ ಅಂತ ಬಂದುಬಿಟ್ರೆ ಬೆಳಗ್ಗೆ 7ರಿಂದ 2 ಗಂಟೆವರೆಗೂ ಇರುತ್ತೆ. ಅದಾದಮೇಲೆ ಸ್ವಲ್ಪ ಬ್ರೇಕ್ ತೊಗೊಂಬಿಟ್ಟು ಮತ್ತೆ 3:30ರಿಂದ 6 ಗಂಟೆವರೆಗೂ, ಸಂಜೆ 6 ಗಂಟೆವರೆಗೂ ಇರುತ್ತೆ. ನಂತರ ಬಂದುಬಿಟ್ಟು ಸಂಜೆ 7:30ರಿಂದ 9 ಗಂಟೆವರೆಗೂ ಕೂಡ ಈ ಒಂದು ತಾಯಿಯ ದರ್ಶನವನ್ನು ಮಾಡ್ಬೋದು. ಅದಕ್ಕೆ ವ್ಯವಸ್ಥೆಯನ್ನು ಕೂಡ ಮಾಡಿರ್ತಾರೆ. ಹಾಗೆ ವಿಶೇಷವಾದ ಪೂಜೆಗಳಂದರೆ ಆಷಾಢ ಶುಕ್ರವಾರದಲ್ಲಿ ಕೂಡ ತುಂಬ ವಿಶೇಷವಾದ ಪೂಜೆ ಮಾಡ್ತಾರೆ. ಜೂನ್ ಅಥವಾ ಜುಲೈನಲ್ಲಿ ಆಗುವ ಆಷಾಢ ಮಾಸದಲ್ಲಿ ಪ್ರತಿ ಶುಕ್ರವಾರ ಕೂಡ ಒಂದು ವಿಶೇಷವಾದ ಪೂಜೆ ಕೂಡ ಇರುತ್ತೆ. ಅನೇಕ ಭಕ್ತರು ಕೂಡ ಇಲ್ಲಿ ಪ್ರಾರ್ಥನೆ ಸಲ್ಲಿಸಲು ಕೂಡ ಬರ್ತಾರೆ. ಹಾಗೆ ನವರಾತ್ರಿ ಈ ದೇವಿಯ ವಿವಿಧ ರೂಪಗಳಲ್ಲಿ ಆಚರಿಸುವ ದೊಡ್ಡ ಹಬ್ಬನೇ ಅಂತ ಹೇಳ್ಬೋದು. ಈ ಸಮಯದಲ್ಲೂ ಕೂಡ ಬಹಳಷ್ಟು ಜನ ಈ ದೇವಸ್ಥಾನಕ್ಕೆ ಭೇಟಿ ನೀಡ್ತಾರೆ. ಹಾಗೆ ಇಲ್ಲಿ ಹೋಗಿ ಈ ತಾಯಿಯ ದರ್ಶನ ಪಡ್ಕೊಂಡ ನಂತರ ಅದರ ಸುತ್ತಮುತ್ತ ಕೆಲವು ಸ್ಥಳಗಳು ಕೂಡ ಇದೆ. ಫ್ರೀ ಇದ್ದರೆ ನೀವು ಅದನ್ನು ಕೂಡ ನೋಡ್ಬೋದು. ಯಾವುದಪ್ಪ ಅಂದ್ರೆ ಒಂದು ಕಣ್ವ ಜಲಾಶಯ ಮತ್ತು ಸರೋವರ ಕೂಡ ಇದೆ ಅಲ್ಲೇ ಪಕ್ಕದಲ್ಲೇ. ಹಾಗೆ ಜಲಮಂಗಲ ಅನ್ನೋ ಸರೋವರ, ಜನಪದ ಲೋಕ ಅಂತ ಕೂಡ ಒಂದು ಇದೆ, ಅದು ಕೂಡ ತುಂಬಾ ಚೆನ್ನಾಗಿದೆ, ಅದನ್ನು ಕೂಡ ವೀಕ್ಷಣೆ ಮಾಡ್ಬೋದು. ಹಾಗೆ ಕಂಬದ ನರಸಿಂಹಸ್ವಾಮಿ ದೇವಸ್ಥಾನ ಕೂಡ ಇದರ ಸಮೀಪದಲ್ಲೇ ಇದೆ. ಹಾಗೆ ನೆಲ್ಲಿಗುಡ್ಡೆ ಸರೋವರ ಅಂತ ಕೂಡ ಇದೆ. ಇದನ್ನೆಲ್ಲ ನೀವು ಸರ್ಚ್ ಮಾಡಿ ಅಲ್ಲಿ ಹೋದಾಗ ಫ್ರೀ ಇದ್ದರೆ ನೀವು ಕೂಡ ಈ ಜಾಗಗಳನ್ನ ಕೂಡ ನೋಡ್ಬೋದು. ತುಂಬಾ ಚೆನ್ನಾಗಿದೆ. ಎಷ್ಟೋ ಪ್ರಸಿದ್ಧವಾದ ಕ್ಷೇತ್ರಗಳು ನಮ್ಮ ಸುತ್ತಮುತ್ತಲೇ ಇರ್ತವೆ. ಆದರೆ ನಮಗೆ ಅದರ ಒಂದು ಇನ್ಫಾರ್ಮೇಷನು, ವೈಶಿಷ್ಟ್ಯತೆ ಗೊತ್ತಿಲ್ಲದೇ ನೋಡಿರೋದಿಲ್ಲ. ಅಟ್ಲೀಸ್ಟ್ ಫ್ರೀ ಆದಾಗ ಅಥವಾ ಆ ಕಡೆ ಹೋದಾಗ ಈ ಥರ ಒಂದು ವಿಶೇಷವಾದ ಒಂದು ಸ್ಥಳಗಳನ್ನು ಕೂಡ ನೋಡ್ಬೋದು ಅಲ್ವಾ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.